Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಸರ್ಚ್ ಮಾಡಿದಂತಹ ಸರ್ಚ್ ಹಿಸ್ಟ್ರಿಯನ್ನು ಪರ್ಮನೆಂಟಾಗಿ ಹೇಗೆ ಡಿಲೀಟ್ ಮಾಡಬೇಕಂತ ತಿಳ್ಕೊಳ್ಳೋಣ. ಯಾಕಂದರೆ ನೀವು ಸರ್ಚ್ ಮಾಡಿದಂತಹ ಕೆಲವು ಹಿಸ್ಟ್ರಿಗಳು ಯಾರಿಗೂ ತೋರಿಸೋದಕ್ಕೆ ನಿಮಗೆ ಇಷ್ಟ ಇರುವುದಿಲ್ಲ. ಸೊ ಅಂತಹ ಕಾರಣದಲ್ಲಿ ನೀವು ನಿಮ್ಮ ಸರ್ಚ್ ಮಾಡಿದಂಥ ಹಿಸ್ಟ್ರಿಯನ್ನು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ಪರ್ಮನೆಂಟಾಗಿ ಡಿಲೀಟ್, ಅಂದರೆ ಅದು ಮತ್ತೆ ಸಿಗುವುದಿಲ್ಲ, ಆ ಥರ ಪರ್ಮನೆಂಟಾಗಿ ಡಿಲೀಟ್ ಹೇಗೆ ಮಾಡಬೇಕಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನಿಮ್ಮ ಫೋನಲ್ಲಿ ನಿಮ್ಮ ಇನ್ಸ್ಟಾಗ್ರಾಮ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಓಪನ್ ಆದಮೇಲೆ ನೋಡಿ, ನಿಮ್ಮ ಅಕೌಂಟ್ ಇದೆಲ್ಲ ಕೆಳಗಡೆ, ಈ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೈಡಲ್ಲಿ 3 ಡಾಟ್ಸ್ ಇದೆಲ್ಲ, ಈ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಅಕೌಂಟ್ ಸೆಂಟರ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ಸೆಂಟರ್ಗೆ ಬಂದಾಗ ಕೆಳಗಡೆ your information and permission ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡಿ, ಸರ್ಚ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸರ್ಚ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಕ್ಲಿಯರ್ ಇದೆಲ್ಲ, ಇದು ಮಾಡೋಕ್ಕಿಂತ ಮುಂಚೆ ಇದರಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ ಶೆಡ್ಯೂಲ್ ಅಂತ ಬರುತ್ತೆ. ಡಿಫಾಲ್ಟ್ ಇದೆಲ್ಲ, ಇದು ಡಿಫಾಲ್ಟ್ ಇದೆ. ನೀವು ಬೇಕಾದರೆ 3 ಡೇಸು, 7 ಡೇಸ್, 14 ಡೇಸ್ ಇಟ್ಕೊಳ್ಬಹುದು, ನಿಮ್ಮ ಇಷ್ಟ ಅದು. ಅದ್ರ ಪ್ರಕಾರ ಅವು ಡಿಲೀಟ್ ಆಗಿಬಿಡ್ತವೆ 3 ಡೇಸಲ್ಲಿ, 7 ಡೇಸಲ್ಲಿ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂತಂದರೆ, ಈ ಕ್ಲಿಯರ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, last hours, yesterday, all time ಈ ಥರ ಇದೆಲ್ಲ. ನಿಮ್ಗೆ ಯಾವ ಥರ ಡಿಲೀಟ್, ಲಾಸ್ಟ್ ಅವರ್ದು ಮಾತ್ರ ಡಿಲೀಟ್ ಆಗಿಬಿಡುತ್ತೆ, ಎಸ್ಟರ್ಡೇದು ಮಾತ್ರ ಡಿಲೀಟ್ ಆಗುತ್ತೆ. ಆಲ್ ಟೈಮ್ ಅಂದರೆ ನಿಮ್ದು ಎಲ್ಲ ಹಿಸ್ಟ್ರಿಗಳು ಡಿಲೀಟ್ ಆಗಿಬಿಡ್ತವೆ ಪರ್ಮನೆಂಟಾಗಿ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿರುವಂತಹ ನೀವು ಸರ್ಚ್ ಮಾಡಿರುವಂಥ ಹಿಸ್ಟ್ರಿಗಳನ್ನು ಪರ್ಮನೆಂಟಾಗಿ ಡಿಲೀಟ್ ಆಗಿಬಿಡ್ತವೆ ಫ್ರೆಂಡ್ಸ್. ನೀವು ಆ ಹಿಸ್ಟ್ರಿನ ಯಾರಿಗೆ ತೋರಿಸೋದು ಇಷ್ಟ ಇಲ್ಲ ಅಂತಂದರೆ ನೀವು ಆ ಹಿಸ್ಟ್ರಿಗಳನ್ನು ಪರ್ಮನೆಂಟಾಗಿ ಡಿಲೀಟ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.